ಯನ್ಮಾತಾ ಪಿತರೌ ವ್ರತಾಂತನಯೇ ಕುರುಸ್ತಥಾ ನ ಸುಪ್ರತಿಕರಂ ತತ್ತು ಮಾತ್ರಾ ಪಿತಾ ಚ ಯತ್ಮತಂ. ರಾಮಚಂದ್ರ ಪ್ರಭುವಿನ ಅಭಿಪ್ರಾಯ ಇದು. ಮದುವೆಯಾಗಿ ಒಂದೆರಡು ವರ್ಷ ಮಕ್ಕಳಾಗಿಲ್ಲ ಅಂದ್ರೆ ಅವರಿಗೆ ಜಗತ್ತು ನೋಡೋ ದೃಷ್ಟಿನೇ ಬೇರೆ ಆಗ್ತದೆ. ಮನೇದು ಊಟ ಮಾಡ್ತಾರ, ಅವ್ರು ಚಿಂತೆ ಮಾಡ್ತಾರ. ಎರಡು ವರ್ಷ ಆಯ್ತು ಏನು ಇಲ್ಲೇ, ಎರಡು ವರ್ಷ ಆಯ್ತು ಏನು, ನಿಮಗೇನು ಬಂತದು? ಮದುವೆಯಾಗಿ ಇನ್ನೇನು ಹತ್ತು ವರ್ಷ ಆಗಿಲ್ಲ, ಇಪ್ಪತ್ತು, ಬರೀ ಎರಡು ವರ್ಷ ಆಗ್ಯದ. ಎಲ್ಲರೂ ಅವರಿಗೆ ನೋಡ್ತಿರ್ತಾರೆ. ಯಾಕ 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 ಏನ್ ಹೇಳ್ಬೇಕು ಅದಕ್ಕೆ? ಉಂಡನ್ನ ನೀರಾಗ್ತದ, ಜೀವನ ಒಂಥರ ಅನಿಸ್ತದ. ಅದು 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 ಸಹನ ಮಾಡ್ಲಾರ್ದ ಆಗ್ಲಾರ್ದಕ್ಕ ತಿರುಗಲಾರ್ದ ಮಠ ಉಳಿಯಂಗಿಲ್ಲ, ತಿರುಗಲಾರ್ದ ಹಾಸ್ಪಿಟಲ್ ಉಳಿಯಂಗಿಲ್ಲ. ಹನ್ನೆರಡು ದೇವ್ರಿಗೆ ಹರಕಿ ಕಟ್ಟಿ ಮಠ ಮಠ ಸುತ್ತದೇ ಸುತ್ತಿದ್ದು, ಗುಡಿ ಗುಡಿ ಸುತ್ತಿದ್ದೇ ಸುತ್ತಿದ್ದು. ಹರಕೆ ಮಾಡ್ಲಾರ್ದ ಒಂದು ದೇವ್ರಿಲ್ಲ. ಹನ್ನೆರಡು ದೇವ್ರಿಗೆ ಹರಕೆ ಮಾಡಿ ಹಡೆದಿರ್ಬೇಕು ಇವನಿಗೆ. ಸಣ್ಣ ಮಗು ರಕ್ತದ ಕರಣಿ, ತಾಯಿ ಒಂದ್ ವೇಳೆ ನೆಗ್ಲೆಕ್ಟ್ ಮಾಡಿದಳು ಅಂದ್ರೆ ಒಂದು ನಾಯಿಗೆ ನಾಷ್ಟ ಆಗ್ತಿದೆ, ಅವ ಹೊಟ್ಟೆನೂ ತುಂಬ್ತಿದ್ದಿಲ್ಲ ನಾಯಿದು. ಉಡ್ಯಾಗ ಕಟ್ಕೊಂಡು ಎಷ್ಟು ಜೋಪಾನ ಮಾಡಿರ್ಬೇಕು, ಉಡ್ಯಾಗ ಕಟ್ಕೊಂಡು ಎಷ್ಟು ಜೋಪಾನ ಮಾಡಿರ್ಬೇಕು. ಬಹುಶಃ ಮೂರ್ನಾಲ್ಕು ಪೌಂಡ್ ಕಲ್ಲು ಹೊಟ್ಟಿಗೆ ಕಟ್ಕೊಂಡು ಎಂಟು ದಿನ ತಿರ್ಗಂದ್ರ ಅವೇನು ಮಾಡ್ಯಾಳ ಅಪ್ಪೇನು ಮಾಡ್ಯಾನ ನನ್ನ ಜನ ಈ ಕಲಿಯುಗದೊಳಗ ಕಲಿ ಪ್ರವೇಶದಿಂದ ತಲೆ ಕೆಟ್ಟು ಉಪರೇಟ ಕಾಲ ಬಂತು ಅಂದಂಗ ಅವೇನ್ ಮಾಡ್ಯಾಳ ಅಪ್ಪೇನ್ ಮಾಡ ಏನು ಮಾಡ್ಲಾರ್ದ ಮಾಡ್ಯಾರ, ಏನು ಮಾಡ್ಯಾರ ಅಂತದು. ತಾಯಿ ತಂದೆ ಕಡೆ ಬಟ್ಟು ಮಾಡಿ ತೋರಿಸ್ತೀವಲ್ಲ, ನಮ್ಮಂತ ಪಾಪಿ ಮತ್ತಾರಿರ್ಬೇಕು. ಒಂಬತ್ತು ತಿಂಗಳು ಹೆಂಗ ಹೊತ್ತಿರ್ಬೇಕು ನಿನಗೆ, ಯಾವ ಕಷ್ಟವನ್ನ ಸೋಸಿರ್ಬೇಕು, ಎಷ್ಟು ಗುಳಿಗೆ ತಿಂದಿರ್ಬೇಕು, ಎಷ್ಟು ಪಥ್ಯ ಮಾಡಿರ್ಬೇಕು, ಹೆಂಗ ನಿನಗೆ ಜನ್ಮ ಕೊಟ್ಟಿರ್ಬೇಕು, ಮಳೆ ಚಳಿ ಬಿಸಿಲೊಳಗೆ ಎಷ್ಟು ಉಡ್ಯಾಗ ಕಟ್ಕೊಂಡು ತಿರುಗಿರ್ಬೇಕು, ನಿನ್ನ ಮ್ಯಾಲೆ ಎಷ್ಟೊಂದು ಕನಸಿನ ಗೋಪುರ ಕಟ್ಟಿರ್ಬೇಕು. ನನ್ನ ಮಗ ದೊಡ್ಡವಾಗ್ತಾನೆ, ನನ್ನ ಮಗ ಬೆಳಿತಾನ, ನನ್ನ ಜೀವನದಾಗ ನನಗೇನೂ ಸಿಕ್ಕಿಲ್ಲ, ನನ್ನ ಮಗನಿಂದ ನಾ ಏನೆಲ್ಲ ಸೌಭಾಗ್ಯವನ್ನು ಪಡಿತೀನಿ ಅಂತ ಕನಸಿನ ಗೋಪುರವನ್ನು ಕಟ್ಟದ ನುಚ್ಚು ನೂರಾಯ್ತಲ್ಲ. ಇದಕ್ಕಿಂತ ಹೆಚ್ಚಿನ ಪಾಪಿ ಏನದ ಪ್ರಪಂಚದೊಳಗ? ನಾವು ಸ್ವಲ್ಪ ಆತ್ಮಾವಲೋಕನ ಮಾಡಬೇಕು. ಇದೀಗ ಪೂರ್ವದಲ್ಲಿ ಹೇಳಿದ್ರಲ್ಲ, ಇಷ್ಟ್ಯಾಕೆ ವೃದ್ಧಾಶ್ರಮಗಳು ಎಲ್ಲ ಅದ, ನಾವೇನೆಲ್ಲ ಇದ್ದೇವೆ, ನಾವು ತಾಯಿ ತಂದೆಗೆ ತಿಳ್ಕೊಲಿಕ್ಕೆ ತಯಾರಿಲ್ಲ. ಎಲ್ಲರ ಮನ್ಯಾಗ ಒಂದೇ ಮಾತು ಬರ್ತದ, ನಾವು ನೂರು ಕಡೆ ತಿರುಗ್ತೇವೆ, ನಮಗೆ ಗೊತ್ತದ, ಎಲ್ಲ ಚಂದ ಅದ ರೀ, ಉಣಾಕ್ ಒಮ್ಮಿಲ್ಲ, ತಿನ್ನಾಕ ಕೊರತೆ ಇಲ್ಲ, ಯಾವ ಮಾತಿಲ್ಲ ಕೊರತೆ ಇಲ್ಲ ನಮ್ಮ ಮನ್ಯಾಗ. ಆದ್ರೆ ನಮ್ಮ ಮಗನೇ ನಮ್ಮ ಮಾತು ಕೇಳಲ್ಲ. ನಮಗ್ ನೋಡಿದ್ರೆ ಹೆಂಗೋ ಮಾಡ್ತಾನ, ನಮಗ್ ನೋಡಿದ್ರೆ ಆಗಂಗಿಲ್ಲ ರೀ, ಹೊಟ್ಟೆ ಕಲಸಿದಂಗ ಆಗ್ತದ, ನಮ್ಮ ಮಾತು ಕಿವ್ಯಾಗೆ ಹಾಕೊಳ್ಳಂಗಿಲ್ಲ.
ಶಾಸ್ತ್ರದೊಳಗೊಂದು ಮಾತು ಹೇಳಿದರು. ಅದಕ್ಕೆ ರಾಮಚಂದ್ರ ಪ್ರಭು ಅಂತಾದನ, ನನ್ನ ತಂದೆ ಅವನ ಋಣ ನಾನು ನೂರು ವರ್ಷ ಏನು ಮಾಡಿದ್ರು ಸಹಿತ ನಮ್ಮ ತಂದೆ ಋಣ ತೀರಿಸ್ಲಿಕ್ಕೆ ನನಗೆ ಸಾಧ್ಯ ಇಲ್ಲ. ಮನುಸ್ಮೃತಿಯೊಳಗೆ ಯನ್ಮಾತಾ ಪಿತರವು ಕ್ಲೇಶಂ ಸಹತೆ ಸಂಭವೇ ಋಣಾಂ. ತಾಯಿ ತಂದೆ ಎಷ್ಟೊಂದು ದುಃಖವನ್ನ ಸಹನ ಮಾಡ್ತಾರ ಮಕ್ಕಳಿಗೆ ಬೆಳೆಸೋ ಸಲುವಾಗಿ. ಅದರ ಸಲುವಾಗಿ ಶಾಸ್ತ್ರದೊಳಗ ಮಹಾಪುರುಷರು ಹೇಳಿದ್ರು, ಜೀವನದೊಳಗ ತಾಯಿ ತಂದೆಯನ್ನ ದೇವರಂತ ತಿಳಿರಿ. ಋಗ್ವೇದದ ಮಂತ್ರದ ಮಾತೃದೇವೋ ಭವ, ಪಿತೃದೇವೋ ಭವ, ಆಮ್ಯಾಲ ಆಚಾರ್ಯ ದೇವೋ ಭವ, ಕೊನೆಗೆ ಅತಿಥಿ ದೇವೋ ಭವ. ತಾಯಿ ದೇವರೆಂದು ವೇದ ಬಾಯಿ ಬಿಟ್ಟು ಹೇಳುತ್ತಿಹುದು. ತಂದೆಗೆ ದೇವರು, ತಾಯಿಗೆ ದೇವರಂತ ವೇದದೊಳಗ ವರ್ಣನ ಮಾಡ್ತಾರಂದ್ಮೇಲೆ ನಮ್ಮ ಪಂಢರಪುರ ಪಾಂಡುರಂಗಗ ನೀವು ನೋಡಿರ್ಬೇಕು, ವಿಠಲ ಮೂರ್ತಿ ಸುಂದರತೆ ಧ್ಯಾನ ಉಭೇ ವಿಠೇವರಿ ಕರಾಕಠಾವರಿ ಠೇವುನಿಯ. ಜ್ಞಾನೇಶ್ವರಿ ಮಹಾರಾಜರು ಬಹಳ ಚಂದ ಹರಿಪಾಠದೊಳಗೆ ಬರೀತಾರೆ. ಪರಮಾತ್ಮ ಇಟ್ಟಿಗೆ ಮೇಲೆ ನಿಂತಾನ. ಅವ ಎಲ್ಲಿ ನಾವ ಅಂದರ ನಮ್ಮ ಕರ್ನಾಟಕ ವಿಜಯನಗರದ. ಅಭಂಗ ಬರ್ದಾರ ಅವನ ಮ್ಯಾಲ ತುಕಾರಾಮರವರು ಇರು, ಕನ್ನಡ ರಾಜ ಪಂಡರೀಚ ಅಂತ. ಪಂಡ್ರಪುರದ ರಾಜ ಏನು ಪಾಂಡುರಂಗನಲ್ಲ, ನಮ್ಮ ಮಹಾರಾಷ್ಟ್ರದವಲ್ಲ, ಅವ ಕರ್ನಾಟಕದವ, ವಿಜಯನಗರದವ, ಕನ್ನಡ ರಾಜ ಪಂಡರೀಚ. ಅಲ್ಲಿಗೆ ಯಾಕೆ ಹೋದ ಅಂದ್ರ ಪುಂಡರೀಕ ಅನ್ನುವ ಒಬ್ಬ ಭಕ್ತ ಅವ ತಾಯಿ ತಂದೆ ಸೇವಾ ಮಾಡ್ತಾನ. ಜೀವನದೊಳಗೆ ಪರಿಣಾಮ ಆಗ್ತದೆ. ಮೊದಲೆಲ್ಲ ವಿರೋಧ ಇದ್ದವ, ಆಮ್ಯಾಲ ಬಂದು ತಾಯಿ ತಂದೆ ಸೇವಾ ಮಾಡ್ಲಿಕ್ಕೆ ಚಾಲು ಮಾಡ್ತಾನ. ಹಿಂಗ ಸೇವಾ ಮಾಡ್ದ, ಸೇವಾ ಮಾಡೋದ್ರೊಳಗ ಪ್ರಪಂಚವನ್ನೇ ಮರೆತ. ಹಗಲು ಗೊತ್ತಿಲ್ಲ, ರಾತ್ರಿ ಗೊತ್ತಿಲ್ಲ, ಮತ್ತೊಂದು ಗೊತ್ತಿಲ್ಲ, ಮಗದೊಂದು ಗೊತ್ತಿಲ್ಲ. ಸೇವಾ ಸೇವಾ ಅಲ್ಲ, ಸೇವಾ ತಪಸ್ಸಾಯ್ತು. ಕಲ್ಲಿಗೆ ದೇವ್ರಂದ್ರ ಫಲ ಸಿಗ್ತದ, ಜಡಾದ ಅದು ಕಲ್ಲು. ಕಲ್ಲು ಕಟ್ಟಿಗೆಗೆ ದೇವ್ರಂತೇವಿ, ಜಡಾದ ಅದು ಕಲ್ಲು. ನೀ ತಂದ ನೀ ಮಾಡಿರ್ಬೇಕು. ಬಹುಶಃ ಮೊನ್ನೆ ಎಳಮಸಿ ಮುಗೀತಲ್ಲ, ನಮ್ಮ ಹಳ್ಳಿಯಾಗೆಲ್ಲ ಹೊಲಕ್ಕೆ ಹೋಗ್ತಾರೆ, ಬಜ್ಜಿ ರೊಟ್ಟಿ ಎಲ್ಲ ಮಾಡ್ಕೊಂಡು ಭಾಳ ಜೋರ್ ಇರ್ತದ ಹಬ್ಬ. ಹೋಗಿ ಹೊಲದೊಳಗ ಸರ್ಗ ಅಂತ ಚೆಲ್ತಾರ, ಓಲ್ಗೆ ಓಲ್ಗೆ ಅನ್ಕೊಂತ. ನಾವು ಬಹಳ ಆನಂದ ಪಡ್ತೇವ ಆ ಹಬ್ಬಕ್ಕೆಲ್ಲ. ರ್ಯಾಗಡಿ ಜಮೀನು, ಕರಿ ಹೊಲ, ಒಳಗೊಂದು ಕಲ್ಲಿಲ್ಲ. ನೈವೇದ್ಯ ಮಾಡ್ಬೇಕು ದೇವರಿಗೆ, ಆಮೇಲೆ ಊಟ. ದೇವ್ರಿಲ್ಲ. ಹೊಳೆಗೆ ನೀರ್ ತರಾಕ್ ಹೋಗಿ ಕಾಲಾಗ ಬಿದ್ದಿದ ಒಂದು ತಲೆ ಮ್ಯಾಲ ಕೊಡ ಇಟ್ಕೊಂಡು ಕಾಲಿನ ಹೆಬ್ಬಟ್ಟಿನೊಳಗ ಕಲ್ಲುಗಳ ಆಯ್ಕೊಂಡು ಉಡ್ಯಾಗ ಕಟ್ಟಿಕೊಂಡು ತಂದು ನೀರ್ ಹಾಕಿ ಅದಕ್ಕೆ ತೊಳೆದು ಪತ್ರಾವಳಿ ಮೇಲಿಟ್ಟು ಸುಣ್ಣ ಜಾಜ ಬಡದು ವಿಭೂತಿ ಕುಂಕುಮ ಹಾಕಿ ಹೂಪತ್ರಿಗಳನ್ನ ಅರ್ಪಣ ಮಾಡಿ ಅಗರಬತ್ತಿ ಬೆಳಗಿ ನೈವೇದ್ಯ ಅರ್ಪಣ ಮಾಡಿ ಸಾಷ್ಟಾಂಗ ನಮಸ್ಕಾರ ಮಾಡ್ತಾಳ. ಬಂದವರಿಗೆಲ್ಲ ಅಂತಾಳ, ದೇವ್ರಿಗೆ ನಮಸ್ಕಾರ ಮಾಡಿ ಬರ್ರಿ, ಪ್ರಸಾದ ಮಾಡಿ.
ಅರ್ಧ ತಾಸು ಕೆಳಗ ಕಾಲಾಗಿ ಬಿದ್ದಿದ್ದ ಕಲ್ಲು ನಿನ್ನ ಕೈಯಾಗ ಎಂತ ತಾಕತ್ತಿತ್ತು, ಜಡವಾದ ಕಲ್ಲಿಗೆ ಸ್ನಾನ ಮಾಡಿಸಿ ಕುಂಕುಮ ಬಡದಿ ದೇವ್ರಾಯ್ತು, ನೀ ದೇವ್ರಂದ್ರ ದೇವ್ರಾಯ್ತು. ಎಲ್ಲರೂ ನಮಸ್ಕಾರ ಮಾಡಿದ್ರು. ಅದು ಎಂದೂ ನಿನಗೆ ಸುಖ ದುಃಖ ಕೇಳಿಲ್ಲ. ಜೀವಂತ ದೇವರು ತಾಯಿ ತಂದೆ. ಜಗತ್ತಿನಾಗ ನಮಗ್ ನೋಡಿ ಎಲ್ಲಕ್ಕಿಂತ ಹೆಚ್ಚು ಮರಗುವ ಅಂತಃಕರಣ ಅಂದ್ರ ತಾಯಿ ತಂದೆ. ನಮಗ್ ನೋಡಿ ಆನಂದ ಪಡುವುದಂದ್ರ ತಾಯಿ ತಂದೆ. ನಮ್ಮ ದುಃಖದೊಳಗ ಮರುಗುವುದಂದ್ರ ತಾಯಿ ತಂದೆ. ಇದಕ್ಕಿಂತ ಹೆಚ್ಚಿಗೆ ಏನ್ ಬೇಕ್ರಿ ಪ್ರಪಂಚದೊಳಗ? ಆಯು ಕೀರ್ತಿ ಬಲಾರೋಗ್ಯಂ ಶಾಸ್ತ್ರ ಹೇಳ್ತದ. ನೀ ಭಾಳ ದಿವಸ ಬದುಕ ಇಚ್ಛ ಇತ್ತಂದ್ರ ಬಾದಾಮ್ ಖಾರಿಗೆ ತಿನ್ಬೇಡ, ಜರೂರತ್ತಿಲ್ಲ ಅದ್ರ. ಭಾಳ ದಿವಸ ಬದುಕ ಇಚ್ಛ ಅಂತಂದ್ರ ಜಗತ್ತಿನೊಳಗೆ ನಿನಗೆ ಎಲ್ಲರೂ ಕೊಂಡಾಡ್ಬೇಕಂದ್ರ, ಕೀರ್ತಿ ಬೇಕಂದ್ರ, ನಿನ್ನ ಶರೀರದೊಳಗೆ ಶಕ್ತಿ ಸದಾ ಇರ್ಬೇಕಂದ್ರ, ನಿನಗೆ ಯಾವುದೇ ರೋಗ ಬರಬಾರ್ದಂದ್ರ ನೀ ಅವ್ವ ಅಪ್ಪನ ಸೇವಾ ಮಾಡುವಂತಾರ. ಆಯು ಕೀರ್ತಿ ಬಲ ಆರೋಗ್ಯಂ ಚತ್ವಾರಿ ವರ್ತಂತೆ, ಇವು ನಾಲ್ಕು ಅನಾಯಾಸವಾಗಿ ಸಿಗ್ತಾವ. ದ ಸೌ ದವಾ ಮೇ ಜೋ ನಹಿ ಓ ದುವಾ ಮೇ ಹೈ. ನೂರು ಔಷಧದೊಳಗೆ ಆಗ್ಲಾರ್ದ ಕೆಲಸ ಒಂದು ಆಶೀರ್ವಾದದೊಳಗೈತದ. ಶಾಪನೂ ಅಷ್ಟೇ ಕೆಲಸ ಮಾಡ್ತದ, ಆಶೀರ್ವಾದನೂ ಅಷ್ಟೇ. ಕಬೀರ್ ಒಂದು ಮಾತು ಬರೀತಾನ, ದುರ್ಬಲಕೋ ಮತ ಸತಾಯಿಯೇ ಜಾಕಿ ಮೋಟಾ ಹಾಯ್, ಬಿನಾ ಜೀವಕ್ಕೆ ಹಾಯಸೆ ಲೋಹ ಭಸ್ಮ ಹೋ ಜಾಯ್. ಇದು ಕಬೀರನ ಮಾತು. ಹಿಂದಕ್ಕ ಕಂಬಾರ ಮನಿ, ಘಿಸಡೇರ್ ಮನಿ ಅಂತಿರ್ತಿದ್ದು. ಒಕ್ಕಲ್ತನ ಸಾಮಾನು, ಕಬ್ಬಿಣ ಸಾಮಾನೆಲ್ಲ, ಪಲಗ ಅವು ಇವೆಲ್ಲ ಅವರೇ ಮಾಡ್ಕೊಡ್ತಿದ್ರು, ರಂಟಿ ಕುಂಟಿಗೆ ಬೇಕಾಗಿದ್ದ ಸಾಮಾನು. ಕಬ್ಬಿಣ ಬಹಳ ಬಲಿಷ್ಠ ಇರ್ತದ. ಕಬ್ಬಿಣ ಗೊತ್ತದ ನಿಮ್ಗೆ? ಕಬ್ಬಿಣ ಇಷ್ಟು ಕಠಿಣ ಇರ್ತದ, ಬಹಳ ಕಠಿಣ ಇರ್ತದ. ಛಾನ ಕಲ್ಲಿಗೆ ಸಹಿತ ಪುಡಿ ಮಾಡ್ತದ, ಕಬ್ಬಿಣ ಕಲ್ಲಿಗೆ ಸಹಿತ ಒಡೀತದ. ಅಷ್ಟು ಪ್ರಬಲವಾಗಿರ್ತಕ್ಕಂಥ ಕಬ್ಬಿಣ ಬೆಂಕಿಯಾಗ ಹಾಕಿ ಅದಕ್ಕೆ ಆಕಾರಕ್ಕೆ ತರಬೇಕಾದ್ರ ಸತ್ತ ದನದ ತೊಗಲಿಂದ ಒಂದು ತಿಥಿ ಅಂತ ಮಾಡಿರ್ತೀರಿ. ಅದಕ್ಕೆ ಹಗ್ಗ ಕಟ್ಟಿ ಕೂಡ್ತಿರು, ನೀವು ಕೆಲ್ಸಕ್ಕೆ ಹೋದವ್ರು ಅದು ಬಡಿಬೇಕು, ಅದು ಉಸಿರು ಹಾಕ್ತದ. ಸತ್ತ ದನದ ತೊಗಲಿನಿಂದ ಒಂದು ಚೀಲ ಟೈಪ್ ಮಾಡಿ ಅದಕ್ಕೆ ತಿದಿ ಅಂತಿದ್ರು. ಆ ಸತ್ತ ದನದ ತೊಗಲಿನೊಳಗಿನ ಉಸಿರು ಬಂತಂದ್ರ ಬೆಂಕಿ ಜಾಸ್ತಿ ಆಗಿ ಕಠಿಣ ಇದ್ದ ಕಬ್ಬಿಣ ಸಹಿತ ಕರಗ ಹೋಯ್ತದ. ಅಂದ್ರೆ ನೀ ಆ ಲೆಕ್ಕಕ್ಕ ಅಂತಾರ ಅವರು, ಬಿನಾ ಜೀವಕ್ಕೆ ಹಾಯಿಸೆ ಲೋಹ ಭಸ್ಮ ಹೋಜಾಯ್ ಕಬೀರ್ ಅಂತಾನ. ಸತ್ತ ದನದ ತೊಗಲ ಉಸಿರು ಹಾಕ್ತಂದ್ರ ಕಬ್ಬಿಣ ಅಂತ ಕಬ್ಬಿಣ ಕರಗಿ ಹೋಯ್ತದ. ಜೀವಂತ ತಾಯಿ ಹಾಯ್ ಹಾಯ್ ಅಂದು ಅಂದ್ರೆ ನೀವು ಉಳಿತೇನೋ, ನಿನ್ನ ಜೀವನ ಸುಖಿ ಆಗ್ತದೇನೋ? ಶ್ರೀಮಂತ ಆಗ್ಬೋದು. ತಾಯಿ ತಂದೆಗೆ ಮರ್ತಾವ, ಅಮೇರಿಕಕ್ಕೆ ಹೋದ, ಅಲ್ಲಿ ಹೋದ, ಇಲ್ಲಿ ಹೋದ, ಉಳ್ದ ಅಂದ್ರ ತನ್ನ ತಾ ಲೈಫ್ ಸೆಟ್ಲ್ ಆಗ್ಯದ್ರಿ, ನಾ ಆ ಕಡೆ ಬರಂಗಿಲ್ಲ ಅಂದ ಅಂದ್ರ ಬಹಳ ದೊಡ್ಡ ಶ್ರೀಮಂತ ಆಗ್ಬೋದು, ಸುಖಿ ಆಗಂಗಿಲ್ಲ.
ದುಡಿದರ ಐಶ್ವರ್ಯ ಬರ್ತದ, ಆಶೀರ್ವಾದದಿಂದ ಸುಖ ಶಾಂತಿ ಬರ್ತದ. ನಮ್ ಖೋಪಡಿ ಉಲ್ಟಾ ಆಗ್ಯದ, ರೊಕ್ಕ ಬಂದ್ರೆ ಸುಖ ಶಾಂತಿ ಸಿಗ್ತದ ಅಂತ ನಾವು ತಿಳ್ಕೊಂಡಿದ್ದೇವೆ. ಹಂಗಿಲ್ಲ, ಬಹಳ ದುಡ್ದಿ ಅಂದ್ರ ರೊಕ್ಕ ಬರ್ತದ. ಅದ್ರಾಗ ಏನಾರ ಕೆಳಗ ಮೇಲ ಮಾಡವಿದ್ದಿ ಅಂದ್ರೆ ಬೇಗಿನೇ ಸಾವುಕಾರ ಐತಿ, ಆ ಮಾತು ಬೇರೆ. ಬಹಳ ದುಡಿದ್ರೆ ರೊಕ್ಕ ಬರ್ ರೊಕ್ಕ ಇದ್ದವರೆಲ್ಲ ಶಾಂತಿ ಇರ್ತಾರಂತಲ್ಲ. ನೀವು ನೋಡಿರ್ಬೇಕು, ಬಹಳ ಆಶ್ಚರ್ಯ ಅನ್ನಿಸ್ತದ. ಎಷ್ಟೋ ಜನ ಸುಸೈಡ್ ಮಾಡ್ಕೊಂಬರ್ದು ಬರ್ತಾವ ಪೇಪರ್ನಾಗ ಅಲ್ಲಿ ಇಲ್ಲಿ, ಟಿವಿದಾಗ ನ್ಯೂಸ್ನಾಗ ಅಲ್ಲಿ ಇಲ್ಲಿ ನೋಡ್ತೇವಿ. ವರ್ಷಿಗೆ ಐವತ್ತು ಲಕ್ಷ ಅರವತ್ತು ಲಕ್ಷ ಪ್ಯಾಕೇಜ್ ಇದ್ದವ್ ಸೈತಾನ. ಏನ್ ಕಂಬಿದ್ದದ್ರಿ? ಖರ್ಚಿಗೆ ರೊಕ್ಕಿಲ್ಲ, ಖರ್ಚಿಗೆ ರೊಕ್ಕಿಲ್ಲ. ಕೋಟ್ಯಾಧೀಶರ ಹಣೆ ಬರ ಏನದ, ರಾತ್ರಿ ಶರಿಕೊಂಡರ ಮಲ್ಕೋಬೇಕು, ಕಾಂಪೋಸ್ ಗೋಲಿರ ತಗೋಬೇಕು, ಸುಖಿಯರ ಅಂತೀರಿ. ಹಸು ಆಗ್ಲಿಕ್ಕೆ ಒಂದು ಗೋಲಿ ತಗೋಬೇಕು, ಗುಳಿಗೆ ತಗೋಬೇಕು, ಉಂಡಿದ ಕರಗಸ್ಲಾಕ ಒಂದು ಗುಳಿಗೆ ತಗೋಬೇಕು. ರೊಕ್ಕ ಬಹಳ ಆಗ್ಯದ, ದಿನಕ್ಕೊಂದು ದವಾಖಾನಿಗೆ ಹೋಗಿ ಪಾಳಿ ಹಚ್ಚಬೇಕು. ಯಾಕೆ ಹಿಂಗಾಯ್ತು? ಯಾಕೆ ಹಿಂಗಾಯ್ತು? ಉಣಾಕ್ ತಿನ್ನಕ್ ಕಂಬಿದ್ದೈತೆ ಹಿಂಗ? ಗಡಬಡೆ ಎಲ್ಲೇ ಅದ? ಬುದ್ಧಿಯೊಳಗೆ ವ್ಯತ್ಯಾಸ ಆಯ್ತು ಅಂದ್ರೆ ಶರೀರದೊಳಗೆ ವ್ಯತ್ಯಾಸ ಆಯ್ತು, ಅದು ಪಕ್ಕ ತಿಳ್ಕೋರಿ. ಇಡೀ ಶರೀರಕ್ಕೆ ಮನಸ್ಸು ಬುದ್ಧಿ ಕಂಟ್ರೋಲ್ ಮಾಡ್ತದ. ಇನ್ನೊಬ್ಬರ ಮನಸ್ಸು ನೈಸಿ ಚಂಚಲ ಆಗ್ತೇವಿ, ಆ ಮನಸ್ಸಿನಿಂದ ನಾವು ಸುಖಿ ಆಗ್ತೀವಂತೇವಿ. ಅದರಿಂದ ಶರೀರದೊಳಗ ನರತಂತುಗಳು ವಿಷವನ್ನ ಕಾರ್ತಾವ. ಆ ಸಮಯದೊಳಗ ಬರಬಾರ್ದ ರೋಗಗಳೆಲ್ಲ ಬರ್ತಾವ.